ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರ ಇರ್ತಕ್ಕಂಥ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶರಣಪ್ಪಣ್ಣ ಜಡೆಯವರೇ, ಅದೇ ರೀತಿಯಾಗಿ ಬಳ್ಳಾರಿ ಜೈ ಕರ್ನಾಟಕ ರಕ್ಷಣಾ ಸೇನೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸದ್ದಾಮಣ್ಣವರೇ, ಅದೇ ರೀತಿಯಾಗಿ ಯೂಟ್ಯೂಬ್, ಫೇಸ್ಬುಕ್ ರೀಲ್ಸ್ನಲ್ಲಿ ಹೆಸರಾಂತ ಕಿರು ಚಲನಚಿತ್ರ ನಟರಾಗಿರ್ತಕ್ಕಂಥ ಕಂಬಳಿ ದುರ್ಗಪ್ಪಣ್ಣನವರೇ, ಅದೇ ರೀತಿಯಾಗಿ ಇನ್ನೂ ಅನೇಕ ನಮ್ಮ ಕೋಲ್ಕಾರ್ ಹನುಮಂತಪ್ಪ ಅವರೇ ಜಿಲ್ಲಾ ಉಪಾಧ್ಯಕ್ಷರು ಇದ್ದಾರೆ. ಅದೇ ರೀತಿ ಬೂದಿಯಾಳ್ ಪರಶುರಾಮಮ್ಮ ಅವರಿದ್ದಾರೆ. ಅದೇ ರೈತರ ಸಂಘದವರಿದ್ದಾರೆ. ಅನೇಕ ನಮ್ಮ ಬೆಳವನಹಳ್ಳಿ ಅನೇಕ ರೈತರು ಕೂಡ ಇದ್ದಾರೆ. ಅವರು ಪಕ್ಷಿಗಳಿಗೆ ಅನೇಕ ನೀರನ್ನು ಮಾಡ್ತಾ ಇದ್ದಾರೆ. ಅಂಥ ಸಾಧನೆ ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ತಂದಿರತಕ್ಕಂಥ ನಮ್ಮ ಗೋಣಿ ಬಸಪ್ಪ ಕರ್ಕೇಳಿ ಅವರಿಗೆ ಮೊದಲನೇ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಊರಿನ ಗ್ರಾಮ ಪಂಚಾಯತಿ ಸದಸ್ಯರೇ ಹಾಗೂ SDMC ಅಧ್ಯಕ್ಷರೇ ಹಾಗೂ ಕರ್ಕೇಳಿ ಗ್ರಾಮದ ವಿವಿಧ ಸಂಘ ಸಂಸ್ಥೆ.